ವಿಷಯ ಏನಪ್ಪ ಅಂತಂದರೆ, ನೀವು TV ಮಾಧ್ಯಮದಲ್ಲಿ ನೋಡಿರ್ಬೋದು, GST ಡಿಪಾರ್ಟ್ಮೆಂಟಿಂದ ಕೆಲವು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಒಂದು GSTಯಿಂದ ಇಷ್ಟು ಕಟ್ಟಿ ಅಷ್ಟು ಕಟ್ಟಿ ಅಂತೇಳಿ ಒಂದು ನೋಟಿಸ್ ಬಂದಂಥ ಒಂದು ಸುದ್ದಿಯನ್ನು ಕೇಳಿರ್ಬೋದು. ಈ ಒಂದು ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ನಿಯಮ ಇದೆ. 40 ಲಕ್ಷದಕ್ಕಿಂತ ಜಾಸ್ತಿ ನೀವೇನಾದರೂ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಒಂದು ವ್ಯವಹಾರವನ್ನು ಮಾಡಿದರೆ ಅಂಥವರು 18% GST ಕಟ್ಟಬೇಕು ಅಂತೇಳಿ ಒಂದು ರೂಲ್ ಇದೆ. ಇದು ಜನಸಾಮಾನ್ಯರಿಗೆ ಯಾರಿಗೂ ಗೊತ್ತಿರಲ್ಲ. ಇದರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ಈ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಮಾಡಬೇಕು. ಏನೋ ಸಣ್ಣ ಪುಟ್ಟ ವ್ಯಾಪಾರಗಳು ಈಸಿ ಆಗಲಿ ಅಂತೇಳಿ ಈ ಒಂದು ಫೋನ್ಪೇ, ಗೂಗಲ್ ಪೇ ಇಂಥ UPI ಮಾಧ್ಯಮಗಳನ್ನು ಯೂಸ್ ಮಾಡಿಕೊಂಡು ಮಾಡಿದರೆ ವ್ಯವಹಾರನ, ಅಂತಹ ವ್ಯಾಪಾರಿಗಳಿಗೆ ನೀವು ಟ್ಯಾಕ್ಸ್ ಕಟ್ಟಿ 32 ಲಕ್ಷ ಕಟ್ಟಿರಿ, 40 ಲಕ್ಷ ಕಟ್ಟಿರಿ ಅಂತೇಳಿ ನೋಟಿಸ್ ಕೊಟ್ಟರೆ ಯಾ ನ್ಯಾಯ ಸ್ವಾಮಿ? ಯೋಚನೆ ಮಾಡಿ. ಆ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಮೊದಲು ಮಾಡಿ. ಅದಾದ ನಂತರ ಇದು ಬಿಡಿ, ಇದು ಹೋಗಲಿ ಬಿಡಿ, ನೋಟಿಸ್ನ ಇಂಗ್ಲೀಷಲ್ಲಿ ರೆಡಿ ಮಾಡೋದು. ಡಿಪಾರ್ಟ್ಮೆಂಟಿಂದ ಇಂಗ್ಲೀಷಲ್ಲಿ ನೋಟಿಸ ಒಂದು ಪೇಪರಲ್ಲಿ ಟೈಪ್ ಮಾಡಿ ರೆಡಿ ಮಾಡಿ ವಾಟ್ಸಪ್ ಮೂಲಕ ಕಳಿಸ್ಕೊಡೋದು. ಆ ಜನಸಾಮಾನ್ಯರಿಗೆ ಕೆಲವರು ವಾಟ್ಸಪ್ಪನ್ನ ಯಾವ ಕೆಲವು ಉದ್ದೇಶಗಳಿಗೆ ಇಟ್ಕೊಂಡಿರ್ತಾರೆ. ಅಂಥವರು ಆ ಇಂಗ್ಲೀಷ್ನಲ್ಲಿ ಬಂದಂಥ ನೋಟಿಸ್ಗಳನ್ನು ನೋಡಿದರೆ ಅವ್ರಿಗೇನು ಅರ್ಥ ಆಗಲ್ಲ. ಕನ್ನಡದಲ್ಲಿ ಕಳಿಸ್ರಿ, ಕಳಿಸೋದು ಇಂಗ್ಲೀಷ್ನಲ್ಲಿ ಏನು ಗೊತ್ತಾಗುತ್ತೆ ನಮ್ಮ ಕರ್ನಾಟಕದ ಜನತೆಗಳ ಕೆಲವರಿಗೆ? ಓದಿರೋರಿಗೂ ಗೊತ್ತಾಗುತ್ತೆ, ಓದದೇ ಇದ್ದವ್ರಿಗೆ ಇನ್ನೇನು ಗೊತ್ತಾಗುತ್ತೆ? ಎರಡನೇ ಮಾತು ಇದು. ಮೂರನೇ ಮಾತು ಏನಪ್ಪ ಅಂತಂದರೆ, 4-5 ವರ್ಷದಿಂದ ಸುಮ್ಮನಿದ್ದು ಒಂದೇ ಸರಿ 4 ವರ್ಷದ್ದು ಇಷ್ಟೊಂದು ವ್ಯವಹಾರವನ್ನು ನಿಮ್ಮ ಅಕೌಂಟಲ್ಲಿ ಮಾಡಿದಿರಾ, ಇಷ್ಟು ಕಟ್ಟಿ ಟ್ಯಾಕ್ಸ್ ಅಂತೇಳಿ ಕೊಡೋದು ಯಾವ ನ್ಯಾಯ? ಆ ವರ್ಷದಲ್ಲೇ ಅರಿವು ಮೂಡಿಸಿ ಆ ವರ್ಷದಲ್ಲೇ ಕೊಟ್ಟರೆ ಅದೊಂಥರ ಇರುತ್ತೆ. 4 ವರ್ಷದಿಂದ ಸುಮ್ಮನೆ ಇದ್ದು 4 ವರ್ಷದ ಒಂದೇ ಸರಿ ಕೊಟ್ಟರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಏನಾಗಬೇಕು? ಈ ನಿಯಮನ, ಈ ನೀತಿನ ಖಂಡಿಸಲೇಬೇಕಾಗುತ್ತಲ್ವ?